ಕೂಡಲೇ ಅವ್ರನ್ನ ಕಾರು ಪತ್ತೆಯಾಗಿದೆ, ಕೂಡಲೇ ಅವ್ರನ್ನ ಯಾರು ಅಪರಾಧಿಗಳಿದ್ದಾರೆ ಅವ್ರನ್ನ ಟ್ರೇಸ್ ಮಾಡಬೇಕು ಅಂತ ಹೇಳಿದ್ದೀನಿ. ಬಿಜಾಪುರದ SP phone ಮಾಡಿ ಕೂಡಲೇ ಅವ್ರನ್ನ ಮಾಡಬೇಕು, ಮತ್ತೆ ಯಾರು ಈ ಅಧಿಕಾರಿಗಳನ್ನೆಲ್ಲ ಅಲರ್ಟ್ ಮಾಡಲಿಕ್ಕೆ ಹೇಳಬೇಕು ಅಂತ ಹೇಳಿದ್ದೀನಿ.
ಬೀದರ್ ಆಯ್ತು, ಚಡಚಣ ಆಯ್ತು, ಕಲಬುರಗಿನಲ್ಲೂ ATM ದರೋಡೆ ಆಗಿದೆ ಸರ್. SBI ಬ್ಯಾಂಕ್ಗಳಿಗೆ ಯಾವುದೇ ರೀತಿ ಭದ್ರತೆ ಇಲ್ಲ. ಅವ್ರ ಸೆಕ್ಯೂರಿಟಿ ಗಾರ್ಡ್ಗಳನ್ನು ನೇಮಕ ಮಾಡ್ಕೊಳ್ಳೋದಿಲ್ಲ, CC camera correct ಆಗಿ ಇಟ್ಕೊಳ್ಳೋದಿಲ್ಲ.
ಅದ್ರದ್ದು ರಿಮಾರ್ಕ್ ಸರ್ಕಾರಕ್ಕೆ ಬರ್ತಾ ಇದೆ.
ನೇಮಕ ಮಾಡ್ಕೊಳ್ಳೋರು ಬ್ಯಾಂಕ್.
ಹೌದು ಸರ್.
ನಾವು ಪೊಲೀಸ್ನವರು ಪ್ರೊಟೆಕ್ಷನ್ ಕೊಡ್ತೀವಿ ಅಷ್ಟೇ.
ಬಟ್ ಆ ದುಡ್ಡು ಏನ್ ಕಳ್ತನ ಮಾಡ್ಕೊಂಡಿರ್ತಾರಲ್ಲ ಸರ್, ಅವ್ರನ್ನ ಸತ್ಕಾರ್ಯಕ್ಕೆ ಬಳಕೆ ಮಾಡೋದಲ್ಲ, ಇನ್ನೊಂದು ಕ್ರೈಮ್ಗೆ ಬಳಕೆ ಮಾಡ್ಕೋತಾರೆ. ಸೊ ಹಂಗಾಗಿ ಪೊಲೀಸರು ಅಲರ್ಟ್ ಆಗ್ಬೇಕು ಅಂತ ಜನರ ಆಗ್ರಹ ಇರಂತದ್ದು.
ಹೊರ ರಾಜ್ಯಗಳಿಂದ ಜಾಸ್ತಿ ಆಗ್ತಿದೆ ಸರ್. ಹೊರ ರಾಜ್ಯಗಳ ಬಿಹಾರ, ಗುಜರಾತ್ ಇಂದ ಈ ರೀತಿಯಾದಂತ ದರೋಡೆಕೋರು ಬಂದು ಮಾಡ್ತಾರೆ.
ಅದಕ್ಕೆ ತಡೆಗಟ್ಟಲಿಕ್ಕೆ ಎಲ್ಲ ರೀತಿ ಮುಂಜಾಗ್ರತೆ ಕ್ರಮ ತಗೋಬೇಕು ಅಂತ ಪೊಲೀಸ್ನವರು ಸೂಚನೆ ಕೊಟ್ಟಿದ್ದಾರೆ.
ಸಾಲ ಮನ್ನಾ ಬಗ್ಗೆ ಒತ್ತಾಯ ಕೇಳಿ ಬರ್ತಾ ಇದೆ. ರೈತರಿಂದ ಸಾಲ ಮನ್ನಾ ಬಗ್ಗೆ ಒತ್ತಾಯ ಕೇಳಿ ಬರ್ತಾ ಇದೆ. ತಮ್ಮ ಬಗ್ಗೆ ನಿರೀಕ್ಷೆ ಇಟ್ಕೊಂಡಿದ್ದಾರೆ ರೈತರು.
ಜನಗಳ
ರೈತರು ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಆಗ್ತಾ ಇದೆ ಸರ್ ಕಳ್ಳತನದಿಂದ. ಸುವರ್ಣ ನ್ಯೂಸ್ ಈ ಬಗ್ಗೆ ಸುದ್ದಿ ಕೂಡ ಮಾಡ್ತಾರೆ.
CID ಕೂಡಲೇ CID enquiry ಮಾಡಿಸ್ತಾ ಇದ್ದೀನಿ.
ಸೆನ್ಸಸ್ ಬಗ್ಗೆ ಈಗ ನಾಸ್ತಿಕ ಅನ್ನುವಂಥದ್ದು ಒಂದು ಕಾಲಂ ಸೇರಿರೋದಕ್ಕೆ ಬಿಜೆಪಿ ಇದು ನಿಮ್ಮನ್ನ ಬೇರೆ ಬೇರೆ ರೀತಿಯಾಗಿ ಇದು ಮಾಡ್ತಾ ಇರೋದು, ಟೀಕೆ ಮಾಡ್ತಾ ಇರೋದು.
ಏನ್ ಮಾಡ್ತಾರಪ್ಪ?
ಅಲ್ಲ, ಅಂದ್ರೆ ನೀವು ನಾಸ್ತಿಕ ಅನ್ನೋ ಕಾಲಂ ಸೇರಿಸಬಾರ್ದಿತ್ತು ಅನ್ನುವಂಥದ್ದು ವಿಚಾರ. ಆರ್ ಅಶೋಕ್
ಆರ್ ಅಶೋಕ ಹೇಳ್ದಾಗ ಎಲ್ಲ ಕೇಳಕ್ಕಾಗಲ್ಲ ನಾವು. ಆರ್ ಅಶೋಕ ಬಿಜೆಪಿ ಅವ್ರು ಹೇಳಿದಾಗ ರಾಜಕೀಯವಾಗಿ ಮಾತಾಡ್ತಾರೆ, ಅವ್ರನ್ನೆಲ್ಲ.
ಅಲ್ಲ, ನೀವು ಮತಾಂತರದ ರಾಯಭಾರಿ ಸಿದ್ದರಾಮಯ್ಯ ಅವರು
ಎಲ್ಲ ಎಲ್ಲ ಇದನ್ನು ಕೂಡ ತಪ್ಪದೇನೆ ಸೋಶಿಯೋ ಎಕನಾಮಿಕ್ ಶೈಕ್ಷಣಿಕ ಎಜುಕೇಷನಲ್ ಸರ್ವೆ ಆಗಬೇಕು. ಯಾಕಂತಂದರೆ ಈ ಸೋಶಿಯೋ ಎಜುಕೇಷನಲ್ ಸರ್ವೆ ಆಗೋದ್ರಿಂದ ನಾಳೆ ಸ್ವಾತಂತ್ರ್ಯ ಬಂದು 78 ವರ್ಷ ಆಯಿತು. ಅವರ ಆರ್ಥಿಕ ಪರಿಸ್ಥಿತಿ ಏನು, ಶೈಕ್ಷಣಿಕ ಪರಿಸ್ಥಿತಿ ಏನು, ಅವರ ಸಾಮಾಜಿಕ ಪರಿಸ್ಥಿತಿ ಏನು ಅಂತಕ್ಕಂಥದ್ದನ್ನು ಗುರ್ತು ಮಾಡ್ಕೊಂಡು ಇದರಿಂದ ಗೊತ್ತಾಗುತ್ತೆ ಈ ಸರ್ವೆಯಿಂದ. ಇದಾದಮೇಲೆ ನಾವು ಕಾರ್ಯಕ್ರಮಗಳನ್ನು, ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ರೂಪಿಸಲಿಕ್ಕೆ.
ಬಿಜೆಪಿ ಡೆಲಿಗೇಷನ್ ಜಾತಿಗಳಲ್ಲಿ ಕ್ರಿಶ್ಚಿಯನ್ ಸೇರಿಸ್ತಿದ್ದೀರಿ.
ಎಲ್ಲ ಕ್ರಿಶ್ಚಿಯನ್ಸ್ ಸೇರಿಸ್ತಾ ಇದಾರಂತ, ಎಲ್ಲ ಕ್ರಿಶ್ಚಿಯನ್ಸ್ ಸೇರಿಸ್ತಾ ಇದಾರಂತ.
ಕ್ರಿಶ್ಚಿಯನ್ಸು, ಮುಸ್ಲಿಮ್ಸು ಈ ದೇಶದ ಪ್ರಜೆಗಳಲ್ವ ಅವರು?
ಹಿಂದೂ ಒಳಪಂಗಡಗಳಲ್ಲಿ ಕ್ರಿಶ್ಚಿಯನ್ಸ್ ಅಂತ ಸೇರ್ಪಡೆ ಆಗ್ತಾ ಇದೆ. ಹಿಂದೂ ಒಳಪಂಗಡಗಳಲ್ಲಿ ಕ್ರಿಶ್ಚಿಯನ್ ಬರ್ತಾ ಇದೆ ಸರ್. ಈಗ
ನೋಡಪ್ಪ, ಯಾರು ಏನು ಬರೀ ಹೇಳ್ತಾರೆ ಅದರ ಪ್ರಕಾರ ಮಾಡ್ಕೊಳ್ತಕ್ಕಂಥದ್ದು. ಈಗ ಪ್ರತಿಯೊಬ್ಬರು ಮನೆಗಳಿಗೂ ಹೋಗ್ತೀವಲ್ಲ, 175,000, 1,75,000 ಟೀಚರ್ಗಳನ್ನ ಅಪಾಯಿಂಟ್ ಮಾಡಿದ್ದೀವಿ, ಎನ್ಯುಮರೇಟರ್ಸ್. ಅವ್ರಿಗೆ 120ರಿಂದ 150 ಮನೆಗಳು ಕೊಟ್ಟಿದ್ದೀವಿ. ಅವರು ಪ್ರತಿ ಮನೆಗೂ ಹೋಗಿ 22ರಿಂದ ಅಕ್ಟೋಬರ್ 17, ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೂ ಕೂಡ ಸರ್ವೆ ಮಾಡಿದ್ದಾರೆ. ಲಾಸ್ಟ್ ಟೈಮ್ಗಿಂತ ಈ ಸಾರಿ 40,000ಕ್ಕೂ ಹೆಚ್ಚು ಟೀಚರ್ಸ್ಗಳನ್ನ ಅಪಾಯಿಂಟ್ ಮಾಡಿದ್ದಾರೆ.
ಸರ್, ಕುರುಬ ಸಮುದಾಯ ಎಷ್ಟು
ಹಾಳಾಗಿದೆ ಸರ್ ರಾಜ್ಯದಲ್ಲಿ? ಅತಿವೃಷ್ಟಿಯಿಂದ ಸರ್ ಸಾಕಷ್ಟು ಬೆಳೆಗಳೆಲ್ಲ ಹಾಳಾಗ್ಯಾವ, ಸಂಪೂರ್ಣ ಹಾಳಾಗ್ಯಾವ ಸರ್. ರೈತರಿಂದ ಸಾಲ ಮನ್ನಾ ಪ್ರಸ್ತಾಪ ವಿಷಯ ಬರ್ತಾ ಇದೆ ಸರ್. ಆ ನಿಟ್ಟಿನಲ್ಲಿ ಸರ್, ನಿಮ್ಮ ರಾಜ್ಯ ಸರ್ಕಾರ ನಿಲುವು ಏನು ಸರ್?
ಈಗ ಬೆಳೆ ಹಾನಿ ಏನಾಗಿದೆ ಅದನ್ನು ಕೊಡಬೇಕು ಮೊದಲು. ಅದಕ್ಕೋಸ್ಕರ ಜಂಟಿ ಸರ್ವೆ ಮಾಡಿಸಿದ್ದೀವಿ, ಮಾಡೋಕ್ಕೆ ಹೇಳಿದ್ದೀವಿ, ಸೂಚನೆ ಕೊಟ್ಟಿದ್ದೀನಿ ಈಗ ರೆವಿನ್ಯೂ ಡಿಪಾರ್ಟ್ಮೆಂಟ್ನವ್ರಿಗೆ, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನವ್ರಿಗೆ. ಬಹುಶಃ ಇನ್ನೊಂದು ವಾರದಲ್ಲಿ ಜಂಟಿ ಸರ್ವೆ ಆಗುತ್ತೆ. ಅದಾದಮೇಲೆ ಬೆಳೆ ಹಾನಿ ಪರಿಹಾರ ವಿತರಣೆ ಮಾಡ್ತೀವಿ.
ಈ ಜಂಟಿ ಸಮಿತಿ ಸಮರ್ಪಕ ಆಗ್ತಾ ಇಲ್ಲ ಅಂತ ದೂರು ಬರ್ತಾ. ಜಂಟಿ ಸಮಿತಿ ಸರ್, ರೈತರು ಎಲ್ಲ ಹೊಲಕ್ಕೆ ಹೋಗ್ತಾ ಇಲ್ಲ ಅಂತ. ಹಾಂ ಸರ್.
ವಲಸೆ ಹೋಗ್ತಾರ.
ಅಂದ್ರೆ ವ್ಯಾಪಕ ಎಲ್ಲ
ಮಳೆ ಬರ್ತಾ ಇದೆಯಲ್ಲ.
ಮಳೆ ಇದೆಯಲ್ಲಪ್ಪ, ಇದು ಮಳೆಗಾಲ. ಈ ಸಾರಿ ಅದೃಷ್ಟವಶಾತ್ ಒಳ್ಳೆ ಮಳೆ ಆಗಿದೆ. ವಾಡಿಕೆ ಮಳೆಗಿಂತ 4% ಜಾಸ್ತಿ ಆಗಿದೆ ಈ ಸಾರಿ ಓವರ್ ಆಲ್. ಕೆಲವು ಭಾಗಗಳಲ್ಲಿ ಹೆಚ್ಚಾಗಿದೆ. ಈಗ ಬೀದರ್, ಗುಲ್ಬರ್ಗ ಇಲ್ಲೆಲ್ಲ ಜಾಸ್ತಿ ಆಗಿದೆ. ಇಲ್ಲಿ ಯಾದಗಿರಿ, ಬೀದರ್, ಕಲಬುರಗಿ ಇಲ್ಲೆಲ್ಲ ಬೆಳೆ ನಷ್ಟ ಜಾಸ್ತಿ ಆಗಿದೆ. ಕೂಡಲೇ ಇದಕ್ಕೆ ಪರಿಹಾರ ಕೂಡ ಕೊಡ್ತೀವಿ.
ಪ್ರಾಥಮಿಕ ವರದಿಯನ್ನು ತಗೊಂಡಿದ್ದಾರೆ ಸರ್?
ಪ್ರಾಥಮಿಕ ವರದಿ ಇಲ್ಲ, ಒಟ್ಟಿಗೆ ಫೈನಲ್ ವರದಿ ತಗೋತೀವಿ.
ಸರ್, ಈಗ ಈ
ಪರಿಹಾರ ಕೊಡೋ ನಿಟ್ಟಿನಲ್ಲಿ ಸರ್ ಏನಾಗ್ತದೆ ಅಂದ್ರೆ, ಬೆಳೆ ವಿಮೆ ಪರಿಹಾರ ಇರ್ಬೇಕು, ಬೆಳೆ ಇನ್ಶೂರೆನ್ಸ್ ಮಾತ್ರ ಕೊಡ್ತಾ ಇದ್ದಾರೆ. ಅದ್ರ ಜೊತೆ ರಾಜ್ಯ ಸರ್ಕಾರದಿಂದ ಕೊಡ್ತೀರಾ ಹೇಗೆ ಅಂತ?
ಕೊಡ್ತೀವಿ ಅದನ್ನ.
ಕೆಲವೊಂದು ರೈತರು ಇನ್ಶೂರೆನ್ಸ್ ಕಟ್ಟದೇ ಇರೋಂಥವ್ರಿಗೂ, ಕೆಲವೊಂದು ರೈತರು ಇನ್ಶೂರೆನ್ಸ್ ಕಟ್ಟಿಲ್ಲ ಸರ್, ಅಂತವ್ರಿಗೂ ಲಾಸ್ಟ್ ಟೈಮ್ ಇಂದನೂ ಕ್ಲೈಮ್ ಆಗ್ತಾ ಇಲ್ಲ.
ಚರ್ಚೆ
ಇನ್ಶೂರೆನ್ಸ್ ಕಟ್ಟದೇ ಇರೋಂಥ ರೈತರಿಗೆ ಯಾವುದು ಪರಿಹಾರ ಬರ್ತಾ ಇಲ್ಲ.
ಇನ್ಶೂರೆನ್ಸ್ ಎಲ್ಲ ಕೊಟ್ಟಿದ್ದೀವಿ ಈ ಸರಿ.
ಇನ್ಸೂರೆನ್ಸ್ ಅಲ್ಲ, ಸರ್ಕಾರ.
24, 25ರಲ್ಲಿ 656 ಕೋಟಿ ಹೈಯೆಸ್ಟ್ ಬಂದಿದೆ.
300 ಕೋಟಿ ಬಿಡುಗಡೆ ಆಗುತ್ತೆ sir.
Sir, non insured crop, non insured crop ಬಗ್ಗೆ ಸರ್.
ಇನ್ಶೂರೆನ್ಸ್ ಮಾಡಿಸ್ಕೊಂಡಿಲ್ಲ ಅವರಿಗೆ ಏನಾದರೂ ಪರಿಹಾರ?
ಅದು ಕೊಡೋಣ.
ಸರ್, ಈಗ ಚಡಚಣದಲ್ಲಿ ಮತ್ತೊಂದು SBI bank ದರೋಡೆ.